ಸಾನಾತ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ವಾಲ್ಮೀಕೇರ್ಗೌಃ ಪುನೀಯಾನ್ ಮಹಾಮಹೀಧರಪದಾಶ್ರಯ ಯಗ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ತುಷ್ಟ್ಯಸ್ತು ಸತಾಂ. ಓಂ ನಾರಾಯಣ. ಶ್ರೀರಾಮಚಂದ್ರನ ಸೇವೆಗೆ ಸಿದ್ಧನಾಗಬೇಕಾಗಿದ್ದ ಸುಗ್ರೀವ ಮೈ ಮರೆತಿದ್ದಾನೆ ಅನ್ನೋದನ್ನ ರಾಮ ಎಚ್ಚರಿಸಿ ಕಳುಹಿಸಿದಾಗ ಲಕ್ಷ್ಮಣನು ಅಣ್ಣನ ಹತ್ರ ಇದೇ ಮಾತನ್ನು ಹೇಳಿ ಎಚ್ಚರಿಕೆಯ ಮಾತಿನ ತೀಕ್ಷ್ಣತೆಯನ್ನ ರಾಮನ ಕೋಪದಲ್ಲಿ ಅರ್ಥೈಸಿಕೊಂಡಿದ್ದ. ಅಂಗದನನ್ನೇ ರಾಜನನ್ನಾಗಿಸಿ ಹನುಮಂತನ ನೇತೃತ್ವದಲ್ಲಿ ಸೀತೆಯ ಹುಡುಕಾಟದ ಕಾರ್ಯ ನಡೆಯತ್ತೆ ಅಣ್ಣ ಅಂತ ಹೇಳ್ದ. ಅಥವಾ ಅಥವಾ ಹೇ ನಾಥ, ನಮ್ಮ ಕಾರ್ಯವನ್ನ, ನಮ್ಮದಾದ ಯಾವ ಜವಾಬ್ದಾರಿ ಇದೆ ಅದನ್ನ ಸಿದ್ಧಿ ಮಾಡ್ಲಿಕ್ಕೆ ನಿನಗೆ ಯಾಕಣ್ಣ ಈ ಕಪಿವೀರರು? ಕಪಿವೀರರು ನಿಂಗೇನ್ ಪ್ರಯೋಜನ ಮಾಡ್ತಾರೆ? ಯಾವುದಕ್ಕೆ ಪ್ರಯೋಜನಕ್ಕೆ ಬರ್ತಾರೆ? ಮೂರು ಲೋಕಗಳು ಕೂಡ ನಿನ್ನ ಹುಬ್ಬಿನ ಕುಣಿತದ ಚಲನೆಯಿಂದಲೇನೆ ನಿಯಂತ್ರಣಕ್ಕೆ ಬರುತ್ತೆ. ಅಂದಮೇಲೆ ಇವರೆಲ್ಲ ಯಾಕಪ್ಪ ಬೇಕು ಅಂದ್ರೆ ಸೀತೆಯನ್ನ ಹಂಗೆ ಹೋಗಿ ಹುಡ್ಕೊಂಡ್ ಬಂದ್ರೆ ಆಯ್ತು ಅಂತ ಲಕ್ಷ್ಮಣ. ಅಣ್ಣ
13ನೇ ಶ್ಲೋಕ ಆಗ್ಬೇಕಿತ್ತ ಸರ್?
ಮೈಕ್ ಮ್ಯೂಟ್ ಆಗ್ಬಿಟ್ಟಿದ್ಯಾ?
ಅಲ್ಲ, ಆಗಿದೆ. ಅಂದ್ರೆ 13ನೇ ಶ್ಲೋಕ ಆಗ್ಬೇಕಿತ್ತ ಸರ್?
13ನೇ ಶ್ಲೋಕನೇ ಹೇಳ್ತಾ ಇದ್ದೇನೆ.
ಹಾ, ಅಂದ್ರೆ ಸರ್ ಪದೇ.
ಅಥವಾ ನಿನ್ನೆ ಶ್ಲೋಕ ಓದಿ ಆಗಿತ್ತು, ಅದಕ್ಕೆ ಹೇಳಲಿಲ್ಲ ನಾನು.
ಹಾ ಹಾ ಸರಿ ಸರಿ.
ನಿನ್ನೆ ಶ್ಲೋಕ ಓದಿಸಿದ್ದೆ. ಸರಿ ಆಯ್ತು, ಓದೋಣ. ಯಾರಿದ್ದಾರೆ? ನೀನೇ ಓದಿಬಿಡು.
ಅಥವಾ ವಾನರೈಃ ಕಿಂತೆ.
ಅಥವಾ ವಾನರೈಃ ಕಿಂ ತೇ. ಅಥವಾ ವಾನರೈಃ ಕಿಂ ತೇ.
ನಿಜ ಕಾರ್ಯಸ್ಯ ಸಾಧನೆ.
ನಿಜ ಕಾರ್ಯಸ್ಯ ಸಾಧನೆ. ನಿಜ ಕಾರ್ಯಸ್ಯ ಸಾಧನೆ.
ತ್ವದ್ಭ್ರೂಭಂಗೇನ ನಿಯತಂ.
ತ್ವದ್ಭ್ರೂಭಂಗೇನ ನಿಯತಂ. ತ್ವದ್ಭ್ರೂಭಂಗೇನ ನಿಯತಂ.
ನುನಾಥ ಜಗತ್ರಯಂ.
ನನುನಾಥ ಜಗತ್ರಯಂ. ನನುನಾಥ ಜಗತ್ರಯಂ.
ನಾಥ ಯತ್ ಕಾರ್ಯಂ ನಿಜ ಕಾರ್ಯಂ, ನಿಜ ಅಂದ್ರೆ ತನ್ನದ್ದಾದ, ನಿಜ ಕಾರ್ಯಸ್ಯ ಸಾಧನೆ, ನಿಜ ಕಾರ್ಯವನ್ನ ಸಾಧನೆ ಮಾಡುವ ವಿಷಯದಲ್ಲಿ ತೇ ವಾನರೈಹಿ ಕಿಂ, ನಿನಗೆ ವಾನರರಿಂದ ಏನ್ ಪ್ರಯೋಜನ? ಜಗತ್ರಯಂ ಮೂರು ಲೋಕಗಳು ಕೂಡ, ತ್ವದ್ಭ್ರೂಭಂಗೇನ ತವ ನಿನ್ನ ಹುಬ್ಬಿನ ಕುಣಿತಕ್ಕೆ, ವಿಲಾಸವತಿಯಾದಂತಹ ಹುಬ್ಬಿನ ಚಲನೆಗೆ ನಿಯತಂನನು ಅಲ್ಲಾಡುತ್ತಲ್ವಾ, ನಿಯಂತ್ರಣಕ್ಕೆ ಬರುತ್ತಲ್ವಾ ಅಂದ್ಮೇಲೆ ಇವರೆಲ್ಲ ಯಾಕೆ ಬೇಕು? ಲಕ್ಷ್ಮಣನಿಗೆ ರಾಮನ ಅಸಾಧಾರಣವಾದಂತಹ ಶಕ್ತಿ ಸಾಮರ್ಥ್ಯ ಗೊತ್ತು, ಸುಮ್ಮನೆ ಸೇವೆಗೆ ಬರಲಿಲ್ಲ ಅವನು. ಆದ್ರಿಂದ ರಾಮನ ಮಹತ್ವವನ್ನ ರಾಮನಿಗೇನ್ ಗೊತ್ತಿಲ್ಲ ಅಂತಲ್ಲ, ಆದ್ರೆ ಲಕ್ಷ್ಮಣನಾಗಿ ಅವರನ್ನೆಲ್ಲ ತುಂಬಾ ನೆಚ್ಕೊಂಡು ಎಲ್ಲರ ಹತ್ರನೂ ಸೇವೆ ಪಡ್ಕೊಳ್ಬೇಕು ಅಂತನ್ನುವ ಯೋಚನೆ ರಾಮನಿಗಂತೂ ಇಲ್ಲ. ಆದ್ರೆ ಅವ್ರು ಕೊಡ್ಬೇಕಾದ್ದನ್ನೇ ಇಷ್ಟು ಸತಾಯಿಸ್ತಾರೆ ಅಂತ ಅನ್ನೋ ತರ ಆಗೋದು ಬೇಡ, ಅಷ್ಟೇ ಉದ್ದೇಶದಿಂದ ಲಕ್ಷ್ಮಣ ಅಣ್ಣನ ನಿಜ ಗುಣವನ್ನ, ನಿಜ ಸಾಮರ್ಥ್ಯವನ್ನ ಪ್ರಕಟಗೊಳಿಸಿದ. ಅಥವಾ ಹೇ ನಾಥ, ಎಲೈ ನಾಥನೇ, ಅಥವಾ ಅವ್ಯಯ ಅದು, ವಾನರೈಹಿ ತೃತೀಯ ವಿಭಕ್ತಿ ಬಹುವಚನ ಪುಲ್ಲಿಂಗ, ಕಿಂ, ಕಿಂ ಅಂದ್ರೆ ಏನು ಉಪಯೋಗ ಅಂತ, ನಪುಂಸಕಲಿಂಗ, ಪ್ರಥಮ ಏಕ, ತೇ ಷಷ್ಠಿ ಏಕ, ನಿಜ ಕಾರ್ಯಸ್ಯ ನಿಜಂ ಕಾರ್ಯಂ ನಿಜ ಕಾರ್ಯಂ ತಸ್ಯ ನಿಜ ಕಾರ್ಯಸ್ಯ ಷಷ್ಠಿ ಏಕವಚನ, ಅಂದ್ರೆ ನಪುಂಸಕಲಿಂಗದ್ದು ಶಬ್ದ. ಸಾಧನೆ ಸಪ್ತಮಿ ಏಕ, ನಿಜ ಕಾರ್ಯದ ಸಾಧನೆಗಾಗಿ ವಾನರರೇಕೆ ತ್ವದ್ಭ್ರೂ ಭಂಗೇನ, ತ್ವದ್ಭ್ರೂ ಭಂಗೇನ, ತವ ಭ್ರೂಹು ತ್ವದ್ಭ್ರೂಹು, ತ್ವದ್ಭ್ರುವಃ ಭಂಗಃ ತ್ವದ್ಭ್ರೂಭಂಗಃ ತೇನ ಭಂಗೇನ, ತೃತೀಯ ವಿಭಕ್ತಿ ಏಕವಚನ. ನಿಯತಂ ನಪುಂಸಕಲಿಂಗ ಪ್ರಥಮ ವಿಭಕ್ತಿ ಏಕವಚನ. ನಿಯತಂ ಅಂದ್ರೆ ನಿಯಮಿತಂ. ನನು ವ್ಯಯ ನಾಥ ಸಂಬೋಧನೆ. ಜಗತಃ ತ್ರಯಂ ತ್ರಯಾಣಾಂ ಜಗತಾಂ ಸಮಾಹಾರಃ ಜಗತ್ರಯಂ ನಪುಂಸಕಲಿಂಗ ಪ್ರಥಮ ಏಕ. ಮುಂದೆ ಯಾರು ಓದ್ತಾರೆ? ಮೇಘ ಅವರು. ಇತಿ ಬ್ರುವಾಣಂ ತಂ ದೃಷ್ಟ್ವಾ
ಇತಿ ಬ್ರುವಾಣಂ ತಂ ದೃಷ್ಟ್ವಾ. ಇತಿ ಬ್ರುವಾಣಂ ತಂ ದೃಷ್ಟ್ವಾ.
ಕ್ರುದ್ಧಂ ಕೋದಂಡಧಾರಿಣಂ
ಕ್ರುದ್ಧಂ ಕೋದಂಡಧಾರಿಣಂ. ಕ್ರುದ್ಧಂ ಕೋದಂಡಧಾರಿಣಂ.
ಮಾತಾತ ಸಾಹಸಂ ಕಾರ್ಷೀಃ.
ಮಾತಾತ ಸಾಹಸಂ ಕಾರ್ಷೀಃ. ಮಾತಾತ ಸಾಹಸಂ ಕಾರ್ಷೀಃ.
ಇತಿ ರಾಮೋ ಬ್ರವೀತ್ ಸದಂ ಹಸನ್. ಇತಿ ರಾಮೋ ಬ್ರವೀತ್ ಹಸನ್.
ಕೇಳ್ತಿಲ್ಲ. ಇತಿ ರಾಮೋ ಬ್ರವೀದ್ಹಸನ್. ಇತಿ ರಾಮೋ ಬ್ರವೀದ್ಹಸನ್.
ಲಕ್ಷ್ಮಣ ಹೀಗೆ ಹೇಳ್ತಾ ಇರ್ಬೇಕಾದ್ರೆ ಅದನ್ನ ನೋಡಿ ಲಕ್ಷ್ಮಣ ಕ್ರುದ್ಧನಾಗಿದ್ದ. ಅವನಿಗೆ ಅಣ್ಣನಿಗೆ ತೊಂದರೆ ಆಯ್ತು ಅಂತ ಅನ್ನೋದನ್ನ ಇವರೆಲ್ಲ ಬೇಡ ಬೇಡ ನಾವೇ ನಮ್ ಕೆಲಸ ಮಾಡ್ಕೊಳ್ಳೋಣ ಅನ್ನೋ ಸ್ಥಿತಿಯಲ್ಲಿ ಇದ್ದ. ಹೀಗೆ ಕೋದಂಡ ಅಂದ್ರೆ ಧನುಸ್ಸು, ಧನುಸ್ಸನ್ನ ಹಿಡಿದು ನಿಂತಿರುವಂತಹ ಲಕ್ಷ್ಮಣನನ್ನ ಕಂಡು, ಏ ತಾತ ಸಾಹಸಂ ಆಕರ್ಷಿ, ಕೋಪವನ್ನು ಮಾಡ್ಕೊಳ್ಬೇಡಪ್ಪ. ಸಾಹಸ ಅಂದ್ರೆ ಒಂದು ರೀತಿ ದುಡುಕಿನ ನಿರ್ಧಾರ, ವಿಚಾರ ಮಾಡದೆ ದುಡುಕುವುದು, ವಿಚಾರ ಮಾಡದೆ ಪ್ರಯತ್ನಶೀಲನಾಗುವುದನ್ನ ಸಾಹಸ ಅಂತ ಹೇಳ್ತೇವೆ ನಾವು. ಕನ್ನಡದಲ್ಲಿ ಸಾಹಸ ಅಂದ್ರೆ ಒಂದು ತುಂಬಾ ಗುಣವಂತಿಕೆಯ ಶಬ್ದ ಅಂತ ಅನ್ಕೊಳ್ತೇವೆ. ಸಂಸ್ಕೃತದಲ್ಲಿ ಹಾಗ ಅರ್ಥ ಇಲ್ಲ. ಅದು ಕೆಲವೊಂದು ಬಾರಿ ಚೆನ್ನಾಗಿ ನಡೀಬೋದು, ಹೆಚ್ಚಿನ ಬಾರಿ ಅವ್ಯವಸ್ಥೆ ಉಂಟಾಗತ್ತೆ. ಹುಂಬತನ ಅಂತ ಹೇಳ್ತೇವೆ ನಮ್ಮಲ್ಲಿ. ಧೈರ್ಯ ಆದ್ರೆ ಅದು ವಿವೇಕದಿಂದ ಬಂದ ಧೈರ್ಯ ಅಲ್ಲ. ಏನಾದ್ರೂ ಆಗ್ಲಿ ಅಂತ ಒಟ್ರಾಶಿ ವಿವೇಚನೆ ಇಲ್ಲದೆ, ಅದರಿಂದ ಏನ್ ಪರಿಣಾಮ ಆಗುತ್ತೆ ಅಂತ ದೂರದೃಷ್ಟಿ ಇಲ್ಲದೆ, ಪ್ಲಾನ್ ಇಲ್ಲದೆ, plan A, plan B, plan C ಅಂತ ಮುಂದಿನದ್ದ ತೊಂದರೆ ಆದ್ರೆ ಏನ್ ಮಾಡುದು ಅಂತ ಯೋಚನೆ ಮಾಡದೆ ಧಡಾರಂತ ನಿರ್ಧಾರ ಕೈಗೊಂಡು ಮಾಡುವ ಕೆಲಸಕ್ಕೆ ಸಾಹಸ ಅಂತ ಹೆಸರು. ಅದು ಯಾವತ್ತಿಗೂ ಒಳ್ಳೇದಲ್ಲ ಅಂತಾನೆ. ಮಾತಾತ ಸಾಹಸಂ ಕಾರ್ಷಿ, ಮಗು ಬೇಡ, ಹಾಗೆಲ್ಲ ಮಾಡಬೇಡ. ಯಾವುದು ಕೆಲಸ ಮಾಡ್ತೇವೋ ಅದು ಪರಿಣಾಮದಲ್ಲಿ ತುಂಬಾ ಕೆಟ್ಟದಾಗತ್ತೆ. ಇತಿ ಹಸನ್ನ ರಾಮ ಅಬ್ರವೀತ್. ರಾಮ ನೋಡಿ ಹಿಂದಿನ ಮಾತಿನಲ್ಲಿ ಒಂದು ಸ್ವಲ್ಪ ಕ್ರೋಧ ಇತ್ತು ಅಂತನ್ನುವ ಹಾಗೆ ಕಾಣುತ್ತೆ. ವಸ್ತುತಃ ಅಲ್ಲಿ ಕೋಪ ಮಾಡಿದ ಅಂತಿಲ್ಲ. ಯಾಹಿ ಲಕ್ಷ್ಮಣ ಅಂತ ಹೇಳುವಲ್ಲಿ ಅವನಿಗೆ ಒಂದು ವೇಳೆ ನಿನ್ಗೆ ಕೆಲಸ ಮರ್ತು ಹೋಗಿದ್ರೆ ವಾಲಿ ಹೋದ ದಾರಿ ಖಾಲಿ ಇದೆ ಅಂತ ಅಷ್ಟೇ ಹೇಳ್ದ. ರಾಮ ಕೋಪ ಇರ್ಲಿಲ್ಲ, ಆದ್ರೂ ಇವನಿಗೆ ಕೋಪ ಬಂದ್ಬಿಡ್ತು. ಕೋಪದಿಂದ ಒಂದೇ ಬರ್ತೇನೆ ಅಂತ ಹೊರಟ. ಅದಕ್ಕೆ ರಾಮಚಂದ್ರ ಹಸನ್ ಅಬ್ರವೀತ್, ನಗುತ್ತಾ ಈ ಮಾತು ಹೇಳ್ದ ಅಂತಾರೆ. ತುಂಬಾ ಪ್ರೀತಿಯಿಂದ ಈ ಮಾತನ್ನ ಹೇಳಿದ. ನಗುತ್ತಾ, ದುಡುಕ್ಬೇಡಪ್ಪ ಮಗು, ಏನೇನೋ ಕೆಟ್ಟ ಪರಿಣಾಮ ಆಗುತ್ತೆ. ಅವ್ರು ಮಾಡಿದ ಕೆಲಸ ಏನು, ಅವ್ರು ಮಾಡ್ಲಿಕ್ಕಿರುವ ಕೆಲಸ ಏನು ಸಾಮಾನ್ಯದ್ದಲ್ಲ, ಮಾಡೇ ಮಾಡ್ತಾರೆ. ಕಪಿಗಳನ್ನ ಕರ್ಕೊಂಡು ಹೋಗಿದ್ರ ಉದ್ದೇಶ ಮನುಷ್ಯರಿಗೆ ಒಂದು ಪಾಠ ಅದು. ಇವರನ್ನೆಲ್ಲ ಕರ್ಕೊಂಡು ಹೋಗಿದ್ದಿದ್ರೆ ಮನುಷ್ಯರನ್ನ ಪಾರ್ಟಿ ಚೇಂಜ್ ಮಾಡ್ತಿದ್ರೆ ಏನೋ ಹೇಳಲಿಕ್ ಬರಲ್ಲ. ಅಲ್ಲಿ ಹೋದಾಗ ಅವರದ್ದು ಯೂಟ್ಯೂಬ್ ನೋಡಿದೆ, ಇವ್ರದ್ದು ಕಾರ್ಯಕ್ರಮ ಕೇಳಿದೆ, ಅವ್ರದ್ದು ಭಾಷಣ ಚೆನ್ನಾಗಿತ್ತು, ಅವರು ಸರಿ ಮಾಡ್ತಾರೆ, ರಾವಣ ಕೂಡ ಒಳ್ಳೆಯವನೇ, ರಾವಣನಲ್ಲಿ ಏನ್ ತಪ್ಪು, ಅಷ್ಟು ದೊಡ್ಡ ತಪಸ್ವಿ ಅಂತ, ವೇದಾಂತಿ ಅಂತ, ಶಾಸ್ತ್ರಜ್ಞ ಅಂತ ಒಂದಿಷ್ಟು ವಾದ ಶುರು ಮಾಡ್ತಿದ್ರು ಇವತ್ತಾಗಿದ್ರೆ. ಅವತ್ತಿಗೂ ಹಾಗೆ ಇತ್ತೇನೋ. ಅದಕ್ಕೆ ದೇವರು ಮನುಷ್ಯರ ಸಹವಾಸ ಬೇಡ ಅಂತ ಬಿಟ್ಬಿಟ್ಟ. ಕಪಿಗಳನ್ನೇ ಕರ್ಕೊಂಡು ಹೋಗ್ತೇನೆ. ವಸ್ತುತಃ ಕಪಿಗಳ ಸಾಹಸ ನಿಜವಾಗ್ಲೂ ಸಾಹಸನೇ. ಅಂಥವ್ರನ್ನ ವಿವೇಕಿಗಳು ಕೆಲಸ ಮಾಡುವ ಹಾಗೆ ಅವರ ಕೈಯಲ್ಲಿ ಕೆಲಸ ತೆಗೆದುಕೊಂಡ. ಅದಕ್ಕೆ ರಾಮಚಂದ್ರ ಹೇಳ್ತಾನೆ, ಕೋಪ ಮಾಡ್ಕೋಬೇಡ, ಅವರ ವಿಷಯದಲ್ಲಿ ನಿಧಾನಕ್ಕೆ ಮಾತಾಡಿ ಬಾ, ಏನಾಗುತ್ತೋ ಅದ್ ನೋಡೋಣ ಅಂತ ಹಸನ್ ಅಬ್ರವೀತ್, ನಗುತ್ತಾ ಹೇಳಿದ. ಇತಿ ಬ್ರುವಾಣಂ ಕೋದಂಡಧಾರಿಣಂ ಕ್ರುದ್ಧಂ ತಂದೃಷ್ಟ್ವಾ ಈ ಏವಂ ರೀತ್ಯಾ ಉಚ್ಯಮಾನಂ ಕೋಪೇನ ಸಿಕ್ತಂ ಧನುರ್ಗ್ರಾಹಿಣಂ ಧನುರ್ಧಾರಿಣಂ ಲಕ್ಷ್ಮಣಂ ರಾಮಃ ಅಪಶ್ಯತ್ ದೃಷ್ಟ್ವಾ ಚ ಏವಂ ಸ್ಥಿತಂ ದೃಷ್ಟ್ವಾ ಅಕಥಯಚ್ಚ. ಹೇ ಲಕ್ಷ್ಮಣ, ಸಾಹಸಂ ಮಾ ಕುರು, ಅನೇನ ಅನರ್ಥೋ ಭವೇತ್, ವಿವೇಚನಾರಹಿತಂ ಕಾರ್ಯಂ ಕದಾಚಿದಪಿ ಅಸ್ಮಾಕಂ ಸೌಖ್ಯಂ ನಾನಯತಿ ಇತಿ ಹಸನ್ ಏವಂ ಅವೋಚತ್ ಇತಿ ಅಸ್ಯ ಶ್ಲೋಕಸ್ಯ ಭಾವಾರ್ಥ. ಇತಿ ಬ್ರುವಾಣಂ ಏವಂ ವದಂತಂ ಇತಿ ಅವ್ಯಯ, ಬ್ರುವಂತಂ ಬ್ರುವಾಣಂ ಶಾನಚ್ ಪ್ರತ್ಯಯ ಅಂತ ಶಬ್ದ, ಬ್ರೂತೆ ಬ್ರುವಾತೆ ಬ್ರುವತೆ ಅಂತ ಅದರ ಧಾತುವಿನ ಪ್ರಯೋಗದ ಕ್ರಮ. ಬ್ರೂತೆ ಬ್ರುವಾತೆ ಬ್ರುವತೆ ಬ್ರೂಷೆ ಬ್ರುವಾತೆ ಬ್ರೂದ್ವೆ ಬ್ರೂವೆ ಬ್ರೂವಹೆ ಬ್ರೂಮಹೆ ಅಂತ ರೂಪ ಆಗುತ್ತದು. ಅದರ ಶತ್ರುಪ್ರತ್ಯಯದ ಪ್ರಯೋಗ ಬ್ರುವಾಣಂ ಕುರ್ವಾಣಂ. ಈ ಆತ್ಮನೇ ಪದ ಇದ್ದಲ್ಲೆಲ್ಲ ಶಾನಚ್ ಬರುತ್ತೆ, ಪರಸ್ಮೈ ಪದ ಇದ್ದಲ್ಲಿ ಮಾತ್ರ ಶತ್ರು ಬರುತ್ತೆ. ಶತ್ರು ಮತ್ತೆ ಶಾನಚ್ ಎರಡೂ ಕೂಡ ಏನ್ ಹೇಳುತ್ತೆ ಅಂದ್ರೆ ವರ್ತಮಾನಾರ್ಥಕವನ್ನ ಕಂಟಿನ್ಯೂ ಆಗುವಂತೆ ಮಾತಾಡುತ್ತೆ. ಹೇಳುತ್ತಿರಲು, ಹೇಳುತ್ತಿರುವಾಗ, ಹೇಳುತ್ತಾ ಅಂತ ತಗೊಂಡು ಹೋಗುತ್ತದು. ಬ್ರುವಾಣಂ ಹೀಗೆ ಕೋಪದಿಂದ ಮಾತನಾಡುತ್ತಿರುವವನನ್ನು ಅಂತ ದ್ವಿತೀಯ ವಿಭಕ್ತಿ ಏಕವಚನ, ಅದು ಶಬ್ದ, ಅದು ಶಾನಚ್ ಪ್ರತ್ಯಯ ಬಂದ್ರು ಶಬ್ದ. ಹಾಗಾಗಿ ಬ್ರುವಾಣಃ ಬ್ರುವಾಣಂ ಅಂತ ದ್ವಿತೀಯ ಏಕ, ತಂ ದ್ವಿತೀಯ ಏಕ, ದೃಷ್ಟ್ವಾ ತ್ವಾ ಪ್ರತ್ಯಯಂತಮವ್ಯಯಂ, ಕ್ರುದ್ಧಂ ತತ್ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ದ್ವಿತೀಯ ಏಕ. ಕೋದಂಡಂ, ಕೋದಂಡ ಅಂದ್ರೆ ಧನುಸ್ಸು, ಕೋದಂಡಧಾರಿ, ಕೋದಂಡಂ ಧರತಿ ಇತಿ ಕೋದಂಡಧಾರಿ, ಧಾರಿಣಂ ದ್ವಿತೀಯ ಏಕ, ಇನ್ನು ಪ್ರತ್ಯಯಾಂತವಾದ ಶಬ್ದ. ಮಾ ಅವ್ಯಯ, ತಾತ ಸಂಬೋಧನ ಪ್ರಥಮ, ಸಾಹಸಂ ದ್ವಿತೀಯ ಏಕ, ಕಾರ್ಷೀಹಿ ಅದು ಅಕಾರ್ಷೀಹಿ ಅಂತ ಧಾತು. ಆ ಮಾ ಶಬ್ದ ಇದ್ದಾಗ ಅ ಅನ್ನೋದು ನಮಾಂಗ್ಯೋಗೆ, ಮಾಂಗ್ಯೋಗ ಇದ್ದಾಗ ಅಟ್ ಬರಲ್ಲ ಅಂತ ನಿಯಮ. ಮಾ ಕಾರ್ಷೀಹಿ ಮಾ ಕುರು ಅಂತ ಅರ್ಥ, ಮಾಡಬೇಡ ಅನ್ನೋದನ್ನು ಹೇಳ್ತಾ ಇದೆ, ಮಾಡದಿರು. ಅಕಾರ್ಷೀತ್ ಅಕಾರ್ಷ್ಟಾಂ ಅಕಾರಿಷುಹು, ಅಕಾರ್ಷೀಹಿ ಅಕಾರ್ಷ್ಟಂ ಅಕಾರಿಷ್ಟ, ಅಕಾರ್ಷಂ ಅಕಾರ್ಶ್ವ ಅಕಾರ್ಷ್ಮ ಅಂತ ಪ್ರಯೋಗದ ಕ್ರಮ. ಒಂದೇ ನಿಮಿಷ, ಏನಾಗುತ್ತದೋ? ಹರೇ ರಾಮ.
ಕೇಳಿಸ್ತಾ ಇದೆ ಸರ್.
ಹಾ ಹೇಳಿ.
ಅಲ್ಲ, ಕೇಳಿಸ್ತಾ ಇದೆ ಸರ್.
ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ ಸರ್.
ಒಂದೇ ನಿಮಿಷ.
ಹಾ.
ಕೃನ್ಯ ಹಿಂಸಾಯಾಮ್ ಲುಂಗ್ಲಕಾರ ಮಧ್ಯಮ ಪುರುಷ ಏಕವಚನ. ಕೃನ್ಯ ಹಿಂಸಾಯಾಮ್ ಅಂತ ಧಾತು ಅದು. ಅಕಾರ್ಷೀತ್, ಅಕಾರ್ಷ್ಟಾಂ, ಅಕಾರ್ಷುಹು, ಅಕಾರ್ಷೀಹಿ, ಅಕಾರ್ಷ್ಟಂ, ಅಕಾರ್ಷ್ಟ, ಅಕಾರ್ಷಂ, ಅಕಾರ್ಶ್ವ, ಅಕಾರ್ಷ್ಮ. ಕೇಳಿಸ್ತಿದ್ಯಾ?
ಹಾ ಆಚಾರ್ಯ, ಕೇಳಿಸ್ತಾ ಇದೆ.
ಹಾ, ಕೃನ್ಯ ಹಿಂಸಾಯಾಮ್ ಧಾತು. ನಂಗೆ ಅದರ ಧಾತುವಿನ ರೂಪ ಮೂಲ ಗೊತ್ತಾಗ್ಲಿಲ್ಲ. ಸರಿ, ಮುಂದೆ ನಾರಾಯಣ. ಶ್ರೀ ವೈಷ್ಣವಿ ಮುಗೀತಾಕರ್ಷೀ. ಇತಿ ಅವ್ಯಯ ರಾಮಃ ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ, ಹಸನ್ ಶತ್ರು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಅದು ಅಬ್ರವೀತ್ ಹಸನ್, ಅಬ್ರವೀತ್ ಹಸನ್ ಅಂತ ಪರರೂಪ ಸಂಧಿ ಆಗತ್ತೆ. ಹಾಕ್ಯ ಧ ಮಹಾಪ್ರಾಣ ಧ ಬಂದ ರೂಪ ಆಗತ್ತೆ. ಗಚ್ಚನ್ ಪುರೀಂ ಸ ಸೌಮಿತ್ರಿ.
ಗಚ್ಚನ್ ಪುರೀಂ ಸ ಸೌಮಿತ್ರಿಃ. ಗಚ್ಚನ್ ಪುರೀಂ ಸ ಸೌಮಿತ್ರಿಃ.
ಸ್ಮರನ್ ಸುಗ್ರೀವ ಮಂದ ಸ್ಮರನ್ ಸುಗ್ರೀವ ಮಂದತಾಂ
ಸ್ಮರನ್ ಸುಗ್ರೀವಮಂದತಾಂ ಸ್ಮರನ್ ಸುಗ್ರೀವಮಂದತಾಂ.
ಕ್ರುದ್ಧ ಶಿಲಾಶ್ಚ ಸಾಲಾಂಶ್ಚ
ಕ್ರುದ್ಧಶಿಲಾಂಶ್ಚ ಕ್ರುದ್ಧಶಿಲಾಶ್ಚ ಸಾಲಾಂಶ್ಚ ಕ್ರುದ್ಧಶಿಲಾಶ್ಚ ಶಾಲಾಂಶ್ಚ.
ಪಾದಪಾತೈರಚೂರ್ಣಯತ್
ಪಾದಪಾತೈರಚೂರ್ಣಯತ್ ಪಾದಪಾತೈರಚೂರ್ಣಯತ್.
ಕಿಷ್ಕಿಂಧೆಯತ್ತ ಓಡ್ತಾ ಸುಗ್ರೀವನ ದಡ್ಡತನವನ್ನ ಮರೆತು ಹೋಗುವಿಕೆಯನ್ನ ನೆನಪಿಸಿಕೊಳ್ತಾ ಕೋಪಗೊಂಡವನಾಗಿ ಕಾಲಡಿಗೆ ಸಿಕ್ಕಿದ ಪಾದ ಕಲ್ಲುಗಳನ್ನ, ಸಾಲವೃಕ್ಷಗಳ ಭಾಗಗಳನ್ನೆಲ್ಲ ತುಳಿಯುತ್ತಾ, ಅಂದ್ರೆ ಪಾದ ತಾಗಿದಾಗ ತಾಗಿಸ್ಕೊಂಡು ಸೀದಾ ಹೋಗ್ತಾ ಇದ್ದಾನೆ, ಕಾಲಿಂದ ಚೂರ್ ಚೂರ್ ಮಾಡ್ಕೊಂಡು ಸಿಕ್ಕಿದ್ದನ್ನೆಲ್ಲ, ಅಂದ್ರೆ ಕೋಪವನ್ನೆಲ್ಲ ಎಲ್ಲೋ ಒಂದ್ ಕಡೆ ಇಳಿ ಬಿಡಬೇಕಲ್ಲ, ಹಾಗೆ ಅದು ಈ ಪಾದ ಒತ್ತಿದ ಜಾಗದಲ್ಲೆಲ್ಲ ಈ ಕತೆ ಗೊತ್ತಾದ್ರೆ, ಓ ಇಲ್ಲಿ ಲಕ್ಷ್ಮಣನು ಇಲ್ಲೇ ಮೊದ್ಲು ಕಾಲು ತೊಳೆದು ಹೋಗಿದ್ದು ಅಂತ ಒಂದು ತುಂಡಾದ ಬಂಡೆಯನ್ನು ತೋರಿಸಿ ಹೇಳ್ತಿದ್ರೆ ಅದು ಈ ಕತೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ. ನಾರಾಯಣ. ಪುರೀಂ ಕಿಷ್ಕಿಂಧಾನ್ ಗಚ್ಚನ್ ಯಾನ್ ಸುಗ್ರೀವಸ್ಯ ಸುಗ್ರೀವ ಮಂದತಾಂ ಸುಗ್ರೀವಸ್ಯ ಪೆದ್ದುತನವನ್ನು ಅಂತ ಅರ್ಥ ಮಂದತ ಅಂದ್ರೆ. ಸುಗ್ರೀವಸ್ಯ ಮಂದತಾ ಸುಗ್ರೀವ ಮಂದತಾ ತಾಂ ಸುಗ್ರೀವ ಮಂದತಾಂ ದ್ವಿತೀಯ ವಿಭಕ್ತಿ ಏಕವಚನ. ಸ್ಮರನ್ ನೆನೆಯುತ್ತಾ, ಕ್ರುದ್ಧ ಕೋಪಿಷ್ಠನಾಗಿ, ಶಿಲಾಶ್ಚ ಸಾಲಾಂಶ್ಚ ಶಿಲೆಗಳನ್ನು ಸಾಲವೃಕ್ಷಗಳನ್ನು, ಪಾದಪಾತೈಹಿ ಪಾದಗಳ ತುಳಿತದಿಂದ, ಅಚೂರ್ಣಯತ್ ಚೂರ್ಣಗೊಳಿಸಿದನು, ಪುಡಿಗಟ್ಟಿದನು. ಗಚ್ಚನ್ ಶತ್ರುಪ್ರತ್ಯಯ ಅಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಪುರೀಂ ದ್ವಿತೀಯ ಭಕ್ತಿ ಏಕವಚನ ಸ್ತ್ರೀಲಿಂಗ. ಸಃ ಪುಲ್ಲಿಂಗ ಪ್ರಥಮ ಏಕ. ಸೌಮಿತ್ರಿ ಪುಲ್ಲಿಂಗ ಪ್ರಥಮ ಏಕ. ಸುಮಿತ್ರಾಯಾಹ ಅಪತ್ಯಂ ಪುಮಾನ್ ಸೌಮಿತ್ರಿ. ಸ್ಮರನ್ ಶತ್ರುಪ್ರತ್ಯಯ ಅಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಸುಗ್ರೀವಸ್ಯ ಸುಗ್ರೀವ ಸುಗ್ರೀವ ಮಂದತಾಂ ಸುಗ್ರೀವಸ್ಯ ಮಂದತಾ ದ್ವಿತೀಯ ಭಕ್ತಿ ಏಕವಚನ ಷಷ್ಠಿ ತತ್ಪುರುಷ ಸಮಾಸ. ಕ್ರುದ್ಧಃ ಕ್ತಪ್ರತ್ಯಯಾಂತ ಶಬ್ದ, ಕ್ರುದ್ಧಃ ಕ್ರುದ್ಧೋ ಕ್ರುದ್ಧಾಃ ಪುಲ್ಲಿಂಗ ಪ್ರಥಮ ಏಕ. ಶಿಲಾಶ್ಚ ಶಿಲಾಶಿಲೆ ಶಿಲಾಃ ಶಿಲಾಶಿಲೆ ಶಿಲಾ ಶಿಲಾಂ ಶಿಲೆ ಶಿಲಾಃ ಸ್ತ್ರೀಲಿಂಗ ದ್ವಿತೀಯ ಭಕ್ತಿ ಬಹುವಚನ ಶಿಲಾಹ ಅಂತ ರೂಪ ಆಗುತ್ತೆ. ಶಿಲಾಹ ಚ ಶಿಲಾಶ್ಚ ಶ್ಚುತ್ವ ಸಂಧಿ. ಸಾಲಾನ್ ಚ ಸಾಲಾಂಶ್ಚ ಚುತ್ವ ಸಂಧಿ. ದ್ವಿತೀಯ ಭಕ್ತಿ ಬಹುವಚನ ಸಾಲಾನ್. ಪಾದಪಾತೈಹಿ ಪಾದಸ್ಯ ಪಾತ ಪಾತಾಹ ಪಾದಪಾತಾಹ ಷಷ್ಠಿ ತತ್ಪುರುಷ ಪಾದಪಾತೈಹಿ ರಾಮೈಹಿ ಇದ್ದ ಹಾಗೆ ತೃತೀಯ ಭಕ್ತಿ ಬಹುವಚನ. ಅಚೂರ್ಣಯತ್ ಚೂರ್ಣ ಸಂಕೋಚನೆ ಅಂತ ಧಾತುವಿನ ಅಚೂರ್ಣಯತ್ ಲಂಗ್ ಪ್ರಥಮ ಏಕ. ಸಾಕು. ಶ್ರೀ ಹರಿಪ್ರಿಯತಾನ್ ಶ್ರೀಕೃಷ್ಣ. ಅಸ್ತು.